Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ಗೊತ್ತಾ, ನಮ್ಮ ಜಾನು ಹುಟ್ಟಿ ಇವತ್ತಿಗೆ 1 ಮಂತ್ ಕಂಪ್ಲೀಟ್ ಆಯಿತು. ನಿಜವಾಗ್ಲೂ 1 ಮಂತ್ ಹೆಂಗೆ ಕಳೀತು ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ. ನಿನ್ನೆ ಮೊನ್ನೆ ಏನೋ ಹಾಸ್ಪಿಟ್ಲಿಂದ ಮನೆಗೆ ಬಂದಿರೋ ಥರ ಇದೆ ನನಗೆ. ಆಗಲೇ ನೋಡಿ ಒಂದು ತಿಂಗಳು ಆಗೇ ಹೋಯಿತು. ಇದೊಂದು ತಿಂಗಳಲ್ಲಿ ನಾವಂತೂ ಪ್ರತಿಯೊಂದು ದಿನ ಪ್ರತಿಯೊಂದು ಕ್ಷಣವೂ ಕೂಡ ತುಂಬಾ ಎಂಜಾಯ್ ಮಾಡಿದ್ದೀವಿ. ಸ್ಟಾರ್ಟಿಂಗ್ ಒಂದು 4-5 ದಿನ ನಿದ್ದೆ ಸರಿಗಾಗ್ತಿರ್ಲಿಲ್ವಲ್ಲ, ಸ್ವಲ್ಪ ಅಡ್ಜಸ್ಟ್ ಆಗಲಿಕ್ಕೆ ಕಷ್ಟ ಆಯಿತು. ಅದಾದಮೇಲೆ ಹೋಗ್ತಾ ಹೋಗ್ತಾ ಹೆಂಗಾಗ್ಬಿಡ್ತು ಅಂದರೆ ನಮಗೆ ರಾತ್ರಿ ನಿದ್ರೆ ಮಾಡಬೇಕಂತಲೇ ಅನ್ನಿಸ್ತೇ ಇರಲಿಲ್ಲ. ಕೆಲವೊಮ್ಮೆ 2 ಗಂಟೆಗೆ ಮಲಗೋದು, 3 ಗಂಟೆಗೆ ಮಲಗೋದು, ಇದೆಲ್ಲ ಒಂಥರ ಮಾಮೂಲಿ, ಹಿಂಗೆ ಇರೋದು ಇನ್ಮೇಲೆ ದಿನ ಅನ್ನೋ ಥರ ನಾವೇ ಫಿಕ್ಸ್ ಆಗಿಬಿಟ್ವಿ. ಒಟ್ಟಿನಲ್ಲಿ ತಿಂಗಳು ಪೂರ್ತಿ ತುಂಬಾ ಖುಷಿಯಿಂದ ಪ್ರತಿ ಕ್ಷಣವೂ ಕಳೆದಿದ್ದೀವಿ. ಇನ್ನು ಸುಮಾರು ಜನ ಕೇಳ್ತಾಯಿದ್ರಿ, ಪಾಪುಗೆ ಯಾವ ಎಣ್ಣೆನ ಹಚ್ತೀರಾ, ಹಾಗೆ ಯಾವ ಥರ ಸ್ನಾನ ಮಾಡಿಸ್ತೀರಾ ಅಂತೇಳಿ, ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ. ನಮ್ಮನೇಲಿ ಒಂದು ಪಂಚಲೋಹದ್ದು ಪಾತ್ರೆ ಇದೆ. ಆ ಪಾತ್ರೆಯಲ್ಲೇ ನಾನು ನೀರು ಕಾಯಿಸುವಂಥದ್ದು. ಆ ನೀರಿಗೆ ಸ್ವಲ್ಪ ಬೇವಿನ ಸೊಪ್ಪು ಹಾಗೆ ಅರಶಿನದ ಪುಡಿನ ಹಾಕ್ತೀನಿ. ಅರಶಿನದ ಪುಡಿ ಒಂದು ಚಿಟಿಕೆ ಅಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬಿಟ್ಟು ಸ್ನಾನ ಮಾಡಿಸ್ತೀವಿ. ಬೇವಿನ ಸೊಪ್ಪು ಮತ್ತು ಅರಶಿನದ ಪುಡಿ ಹಾಕೋದ್ರಿಂದ ಯಾವುದೇ ಥರ ಇನ್ಫೆಕ್ಷನ್ ಆಗಲ್ಲ ಅಂತ. ಇನ್ನು ಪಂಚಲೋಹದ ಪಾತ್ರೆಯಲ್ಲಿ ನೀರು ಕಾಯಿಸಿ ಮಕ್ಳಿಗೆ ಸ್ನಾನ ಮಾಡಿಸಿದ್ರೆ ತುಂಬಾ ಒಳ್ಳೆಯದು, ಮಕ್ಳು ಗಟ್ಟಿ ಆಗ್ತಾರೆ ಅಂತ ಹೇಳ್ತಾ ಇರ್ತಾರೆ. ಇನ್ನು ಎಣ್ಣೆ ಬಂದು ಬಾದಾಮಿ ಎಣ್ಣೆನ ಬಳಸ್ತೀನಿ. ಬಾದಾಮಿ ಎಣ್ಣೆ ಜೊತೆಗೆ ಕೊಬ್ಬರಿ ಎಣ್ಣೆನೂ ಕೂಡ ನಾನು ಬಳಸ್ತಾ ಇದ್ದೀನಿ. ಎರಡನ್ನೂ ಕೂಡ ಒಂದೇ ಪ್ರಮಾಣದಲ್ಲಿ ತೊಗೊತೀನಿ. ಏನೊಂದು ಅರ್ಧ ಅರ್ಧ ಸ್ಪೂನ್ ತೊಗೊಂಡ್ರೆ ಸಾಕು. ಇದು ಚಿಕ್ಕ ಸ್ಪೂನ್ ಅಲ್ವಾ, ಅದಕ್ಕೆ ಎರಡೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅದ್ರ ಜೊತೆಗೆ ಒಂದು 2ರಿಂದ 3 ಕೇಸರಿ ದಳನ ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ನೀರನ್ನ ಕುದಿಲಿಕ್ಕಿಟ್ಟು ಅದರೊಳಗಡೆ ಎಣ್ಣೆನ ಇಟ್ಬಿಟ್ಟು ಬಿಸಿ ಮಾಡ್ಕೊತೀನಿ. ಸಾಮಾನ್ಯವಾಗಿ ನಾವು ಮೈಗಚ್ಚೋ ಎಣ್ಣೆ ಇರ್ಬೋದು, ಹಾಗೆ ತಲೆಗಚ್ಚೋ ಎಣ್ಣೆನ ನೇರವಾಗಿ ಬೆಂಕಿಲಿ ಬಿಸಿ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ಮಾಡ್ಕೊಳ್ಳೋ ಅಂಥದ್ದು. ಮಗುಗೆ ಎಣ್ಣೆ ಬಿಸಿ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಹುಷಾರಾಗೇ ಮಾಡಬೇಕು. ಹಚ್ಚುವಾಗಲೂ ಅಷ್ಟೇ ಹುಷಾರಾಗಿ ನೋಡ್ಕೊಂಡು ಹಚ್ಚಬೇಕು. ಕೆಲವೊಮ್ಮೆ ಸ್ಕಿನ್ ಬರ್ನ್ ಆಗಿಬಿಡುತ್ತೆ. ಹಾಗಾಗಿ
ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ಮ್ಯಾಥ್ಸ್ ಅಂದರೆ ಇಮಿಡಿಯೇಟ್ ಆಗಿ ಒಂದು ಫಿಯರ್ ಡೆವಲಪ್ ಆಗಿಬಿಡುತ್ತೆ. ಸಿಂಪಲ್ ಸಮ್ಸ್ನ ಕನ್ಫ್ಯೂಸ್ ಮಾಡಿಕೊಂಡು ಕಾನ್ಫಿಡೆಂಟ್ ಲೆವೆಲ್ನ ಕಡಿಮೆ ಮಾಡ್ಕೊಂಡು ಬಿಡ್ತಾರೆ. ನಾವು ಓದ್ತಿರುವಾಗಲೂ ಕೂಡ ನಾನು ಇದನ್ನೆಲ್ಲ ಫೇಸ್ ಮಾಡಿದ್ದೀನಿ. ಈ ಥರ ಸಿಚುವೇಷನಲ್ಲಿ ಪೇರೆಂಟ್ಸ್ ರೋಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಕೂಡ ನನ್ನ ಬೇಬಿ ಡೆವಲಪ್ ಆಗ್ತಿರುವಾಗ ಅವ್ರಿಗೆ ಬೆಸ್ಟ್ ಕೊಡಬೇಕು ಅಂತಲೇ ಬಯಸ್ತೀನಿ. ಆಮೇಲೆ ನನ್ನ ಬೇಬಿಗೆ ಲರ್ನಿಂಗ್ ಫನ್ ಮತ್ತು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ನನ್ನ ಮಗುಗೆ ಮಾತ್ರ ಅಲ್ಲ, ಎಲ್ಲ ಮಕ್ಳಿಗೂ ಕೂಡ ಇದು ತುಂಬಾ ಮುಖ್ಯ. ಹಾಗಾಗಿ ನಾನು ನಿಮಗೆ ಒಂದು ಪ್ಲಾಟ್ಫಾರ್ಮ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ, ಬಾನ್ಜು. ಬಾನ್ಜು ಅಂದರೆ ನೆಕ್ಸ್ಟ್ ಲೆವೆಲ್ ಲರ್ನಿಂಗ್ ಪ್ಲಾಟ್ಫಾರ್ಮ್. ಇದು ಎಲ್ಲಾನು ಕೂಡ ಪಾಸಿಬಲ್ ಮಾಡುತ್ತೆ. ಇದನ್ನ ಡಿಸೈನ್ ಮಾಡಿದ್ ಬಂದು ನೀಲ್ಕಂಠ ಭಾನು ಅವರು, ವರ್ಲ್ಡ್ ಫಾಸ್ಟೆಸ್ಟ್ ಹ್ಯೂಮನ್ ಕ್ಯಾಲ್ಕುಲೇಟರ್. ಇವರು 50+ ವರ್ಲ್ಡ್ ರೆಕಾರ್ಡ್ಸ್ನ ಬ್ರೇಕ್ ಮಾಡಿರೋ ಮ್ಯಾಥ್ ಜೀನಿಯಸ್. ಪೆನ್ ಮತ್ತೆ ಪೇಪರ್ಸ್ ಬೇಡ, ಮಕ್ಕಳು ಮೆಂಟಲ್ ಮ್ಯಾಥ್ನಲ್ಲಿ ಮಾಸ್ಟರ್ಸ್ ಆಗಿಬಿಡ್ತಾರೆ. ಮಕ್ಕಳಿಗೆ ಇಂಟ್ರೆಸ್ಟ್ ಬರುತ್ತೆ, ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ.
5ರಿಂದ 15 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಇದು ಪರ್ಫೆಕ್ಟ್. ಮ್ಯಾಥ್ಸ್ ಅಂದರೆ ಭಯ ಇಲ್ಲದೆ ಫಾಸ್ಟ್ ಆ್ಯಂಡ್ ಫನ್ ಅಪ್ರೋಚ್ ಜೊತೆಗೆ ಓರಲ್ ಆಗಿ ಸಾಲ್ವ್ ಮಾಡೋದನ್ನ ಇದು ಕಲಿಸುತ್ತೆ. ಆನ್ಲೈನ್ ಕ್ಲಾಸಸ್ ಆದ್ರಿಂದ ಟ್ರಾವೆಲ್ ಇದ್ರು, ಹಾಲಿಡೇಸ್ ಇದ್ರು easy access, perfect for busy family ಮತ್ತು ಫ್ಲೆಕ್ಸಿಬಲ್ ಲರ್ನಿಂಗ್. ಯಾವುದೇ ಥರ ಹಾರ್ಡ್ ವರ್ಕ್, ಸ್ಟ್ರೆಸ್ ಮತ್ತು ಪೇಪರ್ ಟಿಯರ್ಸ್ ಇರೋದಿಲ್ಲ. ಫ್ರೀ ಡೆಮೋ ಕ್ಲಾಸ್ ಅವೈಲಬಲ್ ಇರುತ್ತೆ. ಇದು ಬಂದು ಇಂಡಿಯಾ ಮಾತ್ರ ಅಲ್ಲ, USA, UK, UAE, ಆಸ್ಟ್ರೇಲಿಯಾದಲ್ಲಿ ಕೂಡ ಅವೈಲಬಲ್ ಇದೆ. ಬಾನ್ಜು ಒಂದು ರೈಟ್ ಪ್ಲೇಸ್ ಮಕ್ಕಳ ರೈಟ್ ಫೌಂಡೇಶನ್ನ ಬಿಲ್ಡ್ ಮಾಡಲಿಕ್ಕೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಗೆ ಕಮೆಂಟಲ್ಲಿ ಕೂಡ ಪಿನ್ ಮಾಡಿರ್ತೀನಿ, ಚೆಕ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ.
ಇನ್ನು ಆಂಟಿನೇ ಬರ್ತಾರೆ ಸ್ನಾನ ಮಾಡಿಸ್ಲಿಕ್ಕೆ, ನಿಮಗೆ ಗೊತ್ತು. ಇನ್ನು ಎಣ್ಣೆನೂ ಕೂಡ ಅವರೇ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ತಾರೆ. ನಮಗಿನ್ನ ಅದೆಲ್ಲ ರೂಢಿ ಇಲ್ಲ ಅಲ್ವಾ. ನನಗೇನಂತ ಅಂದರೆ ಒಂದು 3 ತಿಂಗಳಾಗ್ಬಿಡಲಿ, 3 ತಿಂಗಳಾದಮೇಲೆ ನಾವು ಹಚ್ಚೋಣ, ಅಲ್ಲಿವರೆಗೂ ಆಂಟಿ ಕೈಲೇ ಹಚ್ಚೋಣ ಅಂತ ಹೇಳ್ಬಿಟ್ಟು. ಎಳೇ ಮಗು ಇರುತ್ತೆ, ಒಂಚೂರು ಹೆಚ್ಚು ಕಡಿಮೆ ಆದರೂ ಕೂಡ ತುಂಬ ಕಷ್ಟ. ಹಾಗಾಗಿ ಆದಷ್ಟು ಗೊತ್ತಿರೋರು ಹಚ್ಚಿದ್ರೇ ತುಂಬ ಒಳ್ಳೆಯದು. ನಮ್ಮನೂ ಕೂಡ ಹಚ್ಲಿಕ್ಕೆ ಹೋಗಲ್ಲ, ಅವ್ರಿಗೂ ಸ್ವಲ್ಪ ಭಯ, ಅವ್ರಿಗೂ 3 ತಿಂಗಳಾಗಬೇಕು ಆಮೇಲೆ ನಾನು ಹಚ್ಚೋದು ಅಂತ ಹೇಳ್ತಾರೆ. ಹಾಗಾಗಿ ಆಂಟಿನೇ ಚೆನ್ನಾಗಿ ಮಸಾಜೆಲ್ಲ ಮಾಡ್ತಾರೆ. ಎಣ್ಣೆ ಎಲ್ಲ ಹಚ್ಬಿಟ್ಟು ಒಂದು 10 ನಿಮಿಷ ಬಿಡ್ತಾರೆ. ಅದಾದಮೇಲೆ ಸ್ನಾನ ಮಾಡಿಸ್ತಾರೆ. ಒಂದು ಬಟ್ಟೆ ಇಟ್ಕೊಂಡ್ಬಿಟ್ಟಿದ್ದೀವಿ, ಎಣ್ಣೆ ಎಲ್ಲ ಹಚ್ಚಿದ್ಮೇಲೆ ಆ ಬಟ್ಟೆಲಿ ಸುತ್ತಬಿಡ್ತೀವಿ. ಸುತ್ತಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅದಾದಮೇಲೆ ಸ್ನಾನ ಮಾಡಿಸೋದು. ಸ್ನಾನ ಮಾಡಿಸ್ಬೇಕಾದ್ರೂ ಅಷ್ಟೇ ಆದಷ್ಟು ಆಟ ಆಡಿಸ್ಕೊಂಡೇ ಮಾಡಿಸ್ತಾರೆ, ತುಂಬ ಅಳಬಾರ್ದು ಅಂತ ಹೇಳ್ಬಿಟ್ಟು. ಮಕ್ಕಳು ಸಾಮಾನ್ಯವಾಗಿ ಸ್ನಾನ ಮಾಡಿಸುವಾಗ ಅಳ್ತಿರ್ತಾರೆ ಅಲ್ವಾ, ಹಿಂಗಾದರೂ ಒಂಚೂರು ಸಮಾಧಾನ ಆಗಿ ಸ್ನಾನ ಮಾಡಿಸ್ಕೊಳ್ಳಿ ಅಂತ. ಇನ್ನು ಸ್ನಾನ ಎಲ್ಲ ಆದಮೇಲೆ ನಾನು ಆ ಬಟ್ಟೆ ಏನು ಹಾಕ್ಲಿಕ್ಕೆ ಹೋಗಲ್ಲ, ನೀಟಾಗಿ ತಲೆನೆಲ್ಲ ಒರೆಸ್ಬಿಟ್ಟು ಕತ್ತತ್ರ ಮತ್ತು ಕೈ ಹತ್ರ ಎಲ್ಲ ಸ್ವಲ್ಪ ಪೌಡರ್ನ ಅಪ್ಲೈ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಮಗುಗೆ ನಾವು ಪೌಡರ್ ಹಾಕ್ತಾಯಿದ್ದೀವಿ ಅಂದರೆ ಮೂಗುಗೆ ಬಾಯಿಗೆ ಹೋಗ್ದಂಗೆ ನೋಡ್ಕೊಂಡು ಹಾಕಬೇಕು, ಹೋದರೆ ತುಂಬ ತೊಂದರೆ ಆಗುತ್ತೆ, ನೋಡ್ಕೊಂಡು ಹುಷಾರಾಗಿ ಹಾಕಬೇಕು. ಇನ್ನು ಜಾಣನ ಸ್ನಾನ ಆದಮೇಲೆ ಈ ಥರ ಮೆತ್ತಗಿರೋ ಬಟ್ಟೆಲಿ ನೀಟಾಗಿ ರ್ಯಾಪ್ ಮಾಡಿಬಿಟ್ಟು ಮಲಗಿಸ್ಬಿಡ್ತೀನಿ. ಸುಮಾರು ಒಂದು 2ರಿಂದ 2.5 ಗಂಟೆ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾರೆ. ಸ್ನಾನ ಆದ ಕೂಡಲೇ ಕ್ರೀಮ್ ಹಚ್ಚೋದು ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಲ್ಲ ನಾನು. ಯಾಕಂದರೆ ಸ್ನಾನ ಮಾಡಿಸಿದ್ಮೇಲೆ ಮಕ್ಕಳು ಸ್ವಲ್ಪ ಸುಸ್ತಾಗಿರ್ತಾರೆ ಅಲ್ವಾ, ಆವಾಗ ನಾವು ಮತ್ತೆ ಮೈಯೆಲ್ಲನೂ ಹಿಚ್ಕಿ ಬಟ್ಟೆ ಹಾಕೋದು, ಕ್ರೀಮ್ ಹಾಕೋದೆಲ್ಲ ಮಾಡಿದಾಗ ಇರಿಟೇಷನ್ ಆಗುತ್ತೇನೋ ಅಂತೇಳಿ ನನಗನ್ಸುತ್ತೆ. ಹಾಗಾಗಿ ನಾನು ಈ ಥರ ಮಾಡಿಬಿಡ್ತೀನಿ. ಹಾಗೆ ಸ್ನಾನ ಮಾಡಿಸೋದು ಒಂದು 15ರಿಂದ 20 ನಿಮಿಷ ಇದೆ ಅನ್ನುವಾಗಲೇ ನಾನು ಹೊಟ್ಟೆ ತುಂಬ ಚೆನ್ನಾಗಿ ಫೀಡ್ ಮಾಡಿಸ್ಬಿಡ್ತೀನಿ. ಸ್ನಾನ ಆದಮೇಲೆ ಫೀಡ್ ಮಾಡಿಸ್ಲಿಕ್ಕೆ ಹೋಗಲ್ಲ. ಈಗ ನೋಡಿ, ಸ್ನಾನ ಮುಗಿಸ್ಕೊಂಡು ಬಂದ ತಕ್ಷಣ ನಮಗೆ ಒಂಥರ ಸುಸ್ತಾಗ್ತಿರುತ್ತೆ, ಇನ್ನು ಮಗುಗೆ ಇನ್ನೂ ಸ್ವಲ್ಪ ಸುಸ್ತಾಗ್ತಿರುತ್ತಲ್ವ, ಆ ಟೈಮಲ್ಲಿ ಫೀಡಿಂಗ್ ತೊಗೊಳೋದು ಕಷ್ಟ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಮೊದಲೇ ಮಾಡಿಸ್ಬಿಡ್ತೀನಿ. ಸ್ವಲ್ಪ ಬಾಯೆಲ್ಲ ಒಣಗ್ದಂಗೆ ಆಗುತ್ತೆ ಅಲ್ವಾ, ಅದಕ್ಕೇನೆ ಹೊಳ್ಳೆಯಲ್ಲಿ ಸ್ವಲ್ಪ ಹಾಲನ್ನ ಹಾಕಿ ಕುಡಿಸ್ಬಿಟ್ಟು ಅದಾದಮೇಲೆ ಮಲಗಿಸ್ಬಿಡ್ತೀನಿ. ಸ್ವಲ್ಪ ಹೊತ್ತು ತೂಗಿದ್ರೆ ಸಾಕು, ಜಾಸ್ತಿ ಹೊತ್ತು ತೂಗೋದು ಕೂಡ ಏನು ಬೇಡ ಅಂತ ನಿದ್ರೆ ಬಂದ್ಬಿಟ್ಟಿರುತ್ತೆ. ಎಣ್ಣೆ ಹಚ್ಚುವಾಗಲೇ ನಿದ್ದೆಲಿ ಇದ್ಬಿಟ್ಟಿರ್ತಾರೆ. ಸ್ನಾನ ಮಾಡಿಸುವಾಗ ಸ್ವಲ್ಪ ಅಳೋದು ಅಷ್ಟೇ. ಅದಾದಮೇಲೆ ಈ ಥರ ಪ್ಯಾಕ್ ಮಾಡ್ಬಿಟ್ಟು ಮಲಗಿಸ್ಬಿಟ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ.
ಸ್ಟ್ರೈಟ್ ಆಗಿದ್ರೆ ತಲೆ ಫುಲ್ಲು ಸಣ್ಣ ಆಗುತ್ತೆ. ಹಾಂ, ಅಷ್ಟೇ. ಸೊ
ಹಾಂ ಸಾಕು, ನಿದ್ದೆ ಮಾಡ್ತಾನೆ ಈಗಿರು. ನಿನ್ನೆ ಬೇರೆ ಸ್ನಾನ ಇರಲಿಲ್ಲ.
ಹಾಂ ಹಾಂ ಹಾಂ
ಸುಮ್ಮನೆ
ಹಾಂ ಹಾಂ ಹಾಂ
ಇನ್ನೊಂದು ತಿಂಗಳು ಹೋದ್ರೆ ಎಚ್ಚರ ಆಗುತ್ತೆ ಅವನಿಗೆ ಸೌಂಡಿಗೆ.
ಕಿರ್ಚಿದ್ರು ಮಲ್ಕೊಬೇಕು, ಆ ಥರ ರೂಢಿ ಮಾಡಬೇಕು.
ಹಾಂ ಒಂದು ಸ್ವಲ್ಪ ಸೌಂಡ್ ಬಂದರೆ ಇಲ್ಲ, ಈಗಲೂ ಅಷ್ಟೇ, ಒಂದು ಸ್ವಲ್ಪ ಒಂಚೂರು ಸೌಂಡ್ ಬಂದರೆ ಸಾಕು ಬೆಚ್ಬಿಡೋದು.
ಇಲ್ಲ, ಇನ್ನೊಂದು ತಿಂಗಳು ಅವನಿಗೆ ಒಂಚೂರು ಸೌಂಡ್ ಬಂದ್ರೆ ಗೊತ್ತಾಗ್ಬಿಡುತ್ತೆ ಅವ್ನಿಗೆ ಜಾಸ್ತಿ. ಫೋನೇ ಗೊತ್ತಾಗ್ತೀವಿ. ಹಾಂ ಹಾಂ, ಅದು ಸೌಂಡ್ ಅವನಿಗೆ ಕಿವಿಗೆ ಇದು ಆಲಿಸ್ತೈತಲ್ಲ ಇವಾಗ, ಹಂಗಾಗಿ ಇದು ಮಾಡ್ತಾವನ ಅಷ್ಟೇ ಅವನು. ಆಮೇಲೆ ಸರಿ ಆಗ್ತಾನೆ.
ಅದೇನು ಗೊತ್ತಾ ಆಂಟಿ, ಹಗ್ಲೊತ್ನಲ್ಲಿ ಎಷ್ಟು ಸೌಂಡ್ ಬಂದ್ರೂ ಎಚ್ಚರ ಆಗಲ್ಲ.
ಹಾಂ, ನೈಟು ನಿಶಬ್ದ ಇರುತ್ತಲ್ಲ ಅವಾಗ, ಹಂಗಾಗಿ ಇದು ಮಾಡ್ತಾನೆ.
ನೈಟು ಅಲ್ಲಿ ರೋಡಲ್ಲಿ ನಾಯಿ ಬೊಗಳುತ್ತಲ್ಲ.
ನಾನು ದಿನಾ ಹೋಗಿ ನಾಯಿ ಓಡಿಸ್ತೀನಕ್ಕ.
ಏನು ಮಾಡ್ತೀವಿ, ಮಗ ಮಲ್ಕೋಬೇಕಲ್ಲ, ಇಲ್ಲ ಅಂದ್ರೆ
ಕರೆಕ್ಟಾಗಿ 1 ಗಂಟೆ 1:30 ಓ ಅಂತ ಇರ್ತವೆ.
ಹಾಂ
ಇವನು ಎದೊಳ್ತಾನ ಅವಾಗ.
ಸೌಂಡಿಗೆ ಇವನು ಎದ್ದೇಳೋದು, ಅದಕ್ಕೆ ನೀನು ಕಳ್ಸೋದು.
ನಾನು ಅಲ್ಲಿ ಹೋಗಿ ನೋಡ್ಬಿಟ್ಟು ಕಲ್ಲು ಹೊಡಿಯೋದೊಂದು.
ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಹಿಂಗೆ ಅಂತ ಅನಿಸುತ್ತೆ ಅಲ್ವಾ? ಹಗಲೊತ್ತಿನಲ್ಲಿ ಎಂಥ ಸೌಂಡ್ ಆದರೂ ಕೂಡ ಎಚ್ಚರ ಮಾಡ್ಕೊಳಲ್ಲ, ರಾತ್ರಿ ಹೊತ್ತು ಸ್ವಲ್ಪ ಚಿಕ್ಕದಾಗಿ ಸೌಂಡ್ ಆದರೂ ಕೂಡ ಬೇಗ ಎದ್ಬಿಡ್ತಾರೆ. ಅದನ್ನೇ ಆಂಟಿ ಹತ್ರ ಅಪ್ಪು ಮತ್ತು ನಾನು ಮಾತಾಡ್ತಾ ಇದ್ವಿ.
ಇನ್ನು ಪಾಪನ ಮಲಗಿಸ್ಬಿಟ್ಟು ನಾನು ಕೂಡ ಪಾಪು ಜೊತೆ ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ರೆ ಮಾಡಿದೆ. ಅಷ್ಟರಲ್ಲಮ್ಮ ಅಡುಗೆನೆಲ್ಲ ರೆಡಿ ಮಾಡಿದ್ರ. ಇವಾಗ ನಾನು ಎದ್ದು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಲಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾಪನ ಅಮ್ಮ ನೋಡ್ಕೋತಾ ಇದ್ದಾರೆ, ಅವ್ರು ನೋಡ್ಕೋತಿದ್ದಾರಲ್ಲ, ಈ ಮಧ್ಯದಲ್ಲಿ ಸ್ವಲ್ಪ ನನ್ನ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು. ಏನಂದರೆ ಸಾಮಾನ್ಯವಾಗಿ ಬಾಣಂತನದ ಸಮಯದಲ್ಲಿ ಕೆಲವೊಂದು ಕಡೆ ಆಳ್ವಿ ಬೀಜನ ಬಳಸ್ಕೊಂಡು ಬೇರೆ ಬೇರೆ ಥರ ರೆಸಿಪಿನ ಮಾಡಿ ಕೊಡ್ತಾ ಇರ್ತಾರೆ ಬಾಣಂತಿಯರಿಗೆ. ಆಳ್ವಿ ಬೀಜ ಅಂದರೆ ಈ ಥರ ಇರುತ್ತೆ ನೋಡಿ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ಅದು, ಎಲ್ಲರೂ ನೋಡಿರ್ತೀರಾ ಅಂತ ಅನ್ಕೋತೀನಿ. ಅಗಸೆ ಬೀಜ ಇರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ, ಅದಕ್ಕಿಂತ ಸ್ವಲ್ಪ ಪುಟ್ ಪುಟ್ಟದಾಗಿರುತ್ತೆ ಅಷ್ಟೇ. ನೋಡಲಿಕ್ಕೆ ಒಂದು ಸ್ವಲ್ಪ ಅದೇ ಥರ ಕಾಣಿಸುತ್ತೆ, ಚಿಕ್ಕದಾಗಿರುತ್ತೆ ಅಷ್ಟೇ. ಇದರಲ್ಲಂತೂ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲೂ ಕೂಡ ನಮ್ಮ ಥರ ಬಾಣಂತಿಯರಿಗಂತೂ ಇದು ತುಂಬಾ ಒಳ್ಳೆಯದು. ಏನಂದರೆ ಡೆಲಿವರಿ ಆಗೋ ಟೈಮಲ್ಲಿ ನಮಗೂ ಕೂಡ ಬ್ಲಡ್ ಲಾಸ್ ಆಗಿರುತ್ತೆ. ಡೆಲಿವರಿ ಆದಮೇಲೆ ತುಂಬಾ ಸುಸ್ತು ನಿಶಕ್ತಿ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ. ಬ್ಲಡ್ನ ನಾವು ಇನ್ಕ್ರೀಸ್ ಮಾಡ್ಕೊಳ್ಬೇಕು, ಈ ಸುಸ್ತು ನಿಶಕ್ತಿನೆಲ್ಲ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಆದಷ್ಟು ನಾವು ಈ ಆಳ್ವಿ ಬೀಜನ ಸೇವಿಸಬೇಕು. ಅದಲ್ಲದೆ ಡೆಲಿವರಿ ಆಗೋ ಸಮಯದಲ್ಲಿ ಸ್ಟಿಚಿಂಗ್ಸ್ನ ಹಾಕಿರ್ತಾರೆ. ಈಗ ನಾರ್ಮಲ್ ಡೆಲಿವರಿ ಆಗಲಿ ಸಿ ಸೆಕ್ಷನ್ ಆಗಲಿ ಎರಡಕ್ಕೂ ಕೂಡ ಸ್ಟಿಚಿಂಗ್ ಹಾಕಿರ್ತಾರೆ. ಹಾಗಾಗಿ ಡಾಕ್ಟರ್ ನಮ್ಗೆ ಏನು ಹೇಳ್ತಾರೆ ಅಂದರೆ ಒಂದು 15ರಿಂದ 20 ದಿನನಾದರೂ ಸರಿ ಸ್ವಲ್ಪ ಹುಷಾರಾಗಿರಿ, ಸ್ವಲ್ಪ ಗಟ್ಟಿ ಪದಾರ್ಥ ಎಲ್ಲ ಜಾಸ್ತಿ ತೊಗೊಳ್ಲಿಕ್ಕೆ ಹೋಗಬೇಡಿ, ಆದಷ್ಟು ಸಾಫ್ಟಾಗಿರೋ ಫುಡ್ನೇ ತೊಗೊಳ್ಳಿ ಅಂತ ಹೇಳ್ತಾರೆ. ಯಾಕಂದರೆ ಡೈಜೆಷನ್ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು. ಡೈಜೆಷನ್ ಚೆನ್ನಾಗಾದರೆ ಮೋಷನ್ ಕೂಡ ಚೆನ್ನಾಗಾಗುತ್ತೆ, ಯಾವುದೇ ಥರ ತೊಂದರೆ ಆಗಲ್ಲ, ಈ ಸ್ಟಿಚಿಂಗ್ ಬಿಟ್ಕೊಳ್ಳೋದು ಆ ಥರ ಎಲ್ಲ ಆಗಲ್ಲ. ಹಾಗಾಗಿ ಡಾಕ್ಟ್ರು ಹಂಗೆ ಹೇಳೋದು, ನಾವು ಸಾಫ್ಟಾಗಿರೋ ಫುಡ್ನ ತೊಗೊಳೋದ್ರ ಜೊತೆಗೆ ಆಳ್ವಿ ಬೀಜನೂ ಕೂಡ ಸೇವಿಸಬೇಕು. ಇದನ್ನು ಸೇವಿಸೋದ್ರಿಂದನೂ ಕೂಡ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಚೆನ್ನಾಗಾಗುತ್ತೆ ಡೈಜೆಷನ್ನು. ಅದ್ರ ಜೊತೆಗೆ ಇದರಲ್ಲಿ ಗ್ಲೋಕೋಲಿಕ್ ಅನ್ನೋ ಒಂದು ಅಂಶ ಇರೋದ್ರಿಂದ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡಲಿಕ್ಕೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ದಿನದಲ್ಲಿ 1 ಸ್ಪೂನ್ ಅಥವಾ 2 ಸ್ಪೂನ್ ಆದರೂ ಸರಿ ಆಳ್ವಿ ಬೀಜನ ನಾವು ಸೇವಿಸಬೇಕು ಅಂತೇಳಿ ದೊಡ್ಡವರೆಲ್ಲ ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ. ಇದು ಮತ್ತು ಸಬ್ಬಕ್ಕಿ ಸೊಪ್ಪು ಇದೆಲ್ಲನೂ ಬ್ರೆಸ್ಟ್ ಮಿಲ್ಕ್ನ ಇನ್ಕ್ರೀಸ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನಾವು ಮಗುಗೆ ಫೀಡ್ ಮಾಡಿಸೋ ಸಮಯದಲ್ಲಿ ಆದಷ್ಟು ಸ್ಟ್ರೈಟಾಗಿ ಕುತ್ಕೊಂಡೇನೆ ಫೀಡ್ ಮಾಡಿಸ್ಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಕುತ್ಕೊಂಡೇ ಫೀಡ್ ಮಾಡಿಸ್ತೀವಿ. ಹೆಂಗೆ ನಾವು ಹುಷಾರಾಗಿ ಸ್ಟ್ರೈಟಾಗಿ ಕುತ್ಕೊಂಡು ಫೀಡ್ ಮಾಡಿಸ್ಬೇಕಂತ ಟ್ರೈ ಮಾಡಿದ್ರು ಕೂಡ ಕೆಲವೊಮ್ಮೆ ಆ ಕಡೆ ಈ ಕಡೆ ಆಗುತ್ತೆ. ಹಾಗಾಗಿ ಬ್ಯಾಕ್ ಪೇನ್ ಬರೋದು, ಸೊಂಟ ನೋವು ಬರೋದು ಇದೆಲ್ಲ ಸಾಮಾನ್ಯವಾಗಿ ಶುರುವಾಗ್ಬಿಡುತ್ತೆ. ಅದು ಸ್ವಲ್ಪ ಕಡಿಮೆ ಆಗಬೇಕು ಅಥವಾ ಶುರುವಾಗ್ದಂಗೆ ಇರಬೇಕು ಅಂದರೂ ಕೂಡ ನಾವು ಈ ಆಳ್ವಿ ಬೀಜನ ಸೇವಿಸಬೇಕು. ಇದರಲ್ಲಿ ಅದನ್ನೆಲ್ಲ ಕಡಿಮೆ ಮಾಡುವಂತಹ ಶಕ್ತಿ ಇದೆ. ಹೇಳ್ಬೇಕು ಅಂದರೆ ಇದರಲ್ಲಿ ಸುಮಾರಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ನಮ್ಮ ಥರ ಬಾಣಂತಿಯರು ಮಾತ್ರ ಅಲ್ಲ, ಈಗ ಋತುಮತಿ ಆಗಿರ್ತಾರೆ ನೋಡಿ, ಅವ್ರಿಗೂ ಕೂಡ ಇದರಲ್ಲಿ ಲಡ್ಡು ಅಥವಾ ಪಾಯಸ ಏನಾದರೂ ಒಂದು ಮಾಡಿಕೊಡ್ತಾ ಇರ್ತಾರೆ. ಸೊಂಟ ಬಿಗಿ ಆಗುತ್ತೆ, ಬೆನ್ನು ಬಿಗಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಟೈಮಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ನಾನು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಏನೇನೆಲ್ಲ ಬೇಕು ನೋಡಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಮ್ಮ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಬಿಟ್ಟು ಪಾಪ ನೋಡ್ಕೊಳ್ಳಿಕ್ಕೆ ಹೋದರು. ಇನ್ನು ಇವಾಗ ಇದನ್ನು ಯಾವ ಥರ ಮಾಡೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ ನೋಡಿ. ಸುಮಾರಷ್ಟು ಜನಕ್ಕೆ ಈ ರೆಸಿಪಿ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೇನೂ ಇರ್ಬೋದು. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಿದ್ದೀನಿ ಅಷ್ಟೇ.
ಇನ್ನು ಇದನ್ನು ಮಾಡ್ಕೊಳ್ಳಿಕ್ಕೆ ಏನೇನೆಲ್ಲ ಬೇಕು ಅನ್ನೋದನ್ನ ಮೊದಲು ತೋರಿಸ್ಬಿಡ್ತೀನಿ ನೋಡಿ. ಒಂದು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ, ಅದನ್ನು ತುರಿದಿಟ್ಕೊಂಡಿದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಬಾದಾಮಿ, ಇದನ್ನು ಸ್ವಲ್ಪ ದಪ್ಪ ದಪ್ಪಾಗೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು ಬಂದು ಒಣಗಿರೋ ಖರ್ಜೂರ, ಇದು ತುಂಬಾ ಡ್ರೈ ಆಗಿರುತ್ತೆ. ಹಾಗಾಗಿ ನಾನು ಅದರಲ್ಲಿರೋ ಬೀಜನೆಲ್ಲ ತೆಗೆದ್ಬಿಟ್ಟು ಈ ಥರ ಮುರಿದು ಮುರಿದು ಇಟ್ಕೊಂಡಿದ್ದೀನಿ. ಇದು ನಿಮಗೆ ಗೊತ್ತಿರುತ್ತೆ, ಗೋಂದಲ್ಲಿ ಎರಡು ಥರ ಬರುತ್ತೆ ಅಲ್ವಾ, ಒಂದು ನೀರಿಗೆ ಹಾಕ್ಕೊಂಡು ತೊಗೊಳ್ಳೋವಂಥದ್ದು, ಇನ್ನೊಂದು ಪಾಯಸ ಅಥವಾ ಈ ಥರ ಲಡ್ಡು ಎಲ್ಲ ಮಾಡುವಂಥದ್ದು. ನಾನು ಲಡ್ಡು ಮಾಡೋ ಗೋಂದನ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ 1 ಕಪ್ ತೊಗೊಂಡಿದ್ದೀನಿ. ಇನ್ನು ಗೋಡಂಬಿನೂ ಕೂಡ 1 ಕಪ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿಟ್ಕೊಂಡೆ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ದ್ರಾಕ್ಷಿ, ಒಂದು 3/4 ಕಪ್ ಆಗುವಷ್ಟು ತುಪ್ಪ. ಇದಕ್ಕೆ ತುಪ್ಪ ತುಂಬಾ ಬೇಕು, ಒಂಚೂರು ಜಾಸ್ತಿ ತೊಗೊಂಡ್ರೂ ಕೂಡ ನಡೆಯುತ್ತೆ. ಹಾಗೆ 1 ಸ್ಪೂನ್ ಆಗುವಷ್ಟು ಗಸಗಸೆ, ಇದ್ರ ಜೊತೆಗೆ 1 ಕಪ್ ಆಗುವಷ್ಟು ಆಳ್ವಿ ಬೀಜನ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು, ನೋಡಲಿಕ್ಕಿದು ಸೇಮ್ ಅಗಸೆ ಬೀಜ ಥರನೇ ಇದೆ, ಸ್ವಲ್ಪ ಚಿಕ್ಕದಾಗಿದೆ ಅಷ್ಟೇ. ಇನ್ನು 1 ಕಪ್ ಆಗುವಷ್ಟು ಡೇಟ್ಸ್ನ ತೊಗೊಂಡಿದ್ದೀನಿ. ಇದರಲ್ಲಿರೋ ಬೀಜನೆಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈ ಲಡ್ಡು ಮಾಡಲಿಕ್ಕೆ ಸ್ವಲ್ಪ ಮಸಾಲೆ ಬೇಕಾಗತ್ತೆ. ಏನೇನೆಂದರೆ ಜಾಕಾಯಿ, ಜಾಪತ್ರೆ, ಲವಂಗ, ಏಲಕ್ಕಿ ಮತ್ತು ಬಜೆ. ನಮ್ಮ ಕಡೆ ಏನು ಗೊತ್ತಾ, ಒಂದು ಜಾಕಾಯಿನ ತಿಂದರೆ ಒಂದು ಸೇರು ಬೆಣ್ಣೆ ಉಂಡಂಗೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಜಾಕಾಯಿನ ಒಂದು ಅರ್ಧ ತೊಗೊಂಡಿದ್ದೀನಿ. ಇನ್ನು ಬಜೆನೂ ಕೂಡ ಅಷ್ಟೇ, ಡೈಜೆಷನ್ಗೆ ತುಂಬಾ ಒಳ್ಳೆಯದು, ಹಾಗಾಗಿ ಸ್ವಲ್ಪ ಬಜೆ ಕೂಡ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ಬೇಕು ಅನ್ನಂಗಿದ್ರೆ ಅಂಜೂರ, ಪಿಸ್ತಾ, ಹಾಗೆ sunflower seeds, watermelon seeds ಎಲ್ಲ ಬರುತ್ತಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಬೋದು. ನಾನು ಅದನ್ನೆಲ್ಲ ಇದಕ್ಕೆ ಸೇರಿಸ್ಲಿಕ್ಕೆ ಹೋಗಿಲ್ಲ, ನಾನು ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ.
ಇನ್ನಿವಾಗ ಒಣಗಿರೋ ಖರ್ಜೂರ ಇತ್ತಲ್ಲ, ಆ ಖರ್ಜೂರನ ಮೊದಲು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಪೌಡರ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಬೇಕು. ಆದರೆ ಮಾಡ್ಕೊಳ್ಳೇಬೇಕು, ಯಾಕಂದರೆ ಇದು ಸ್ವಲ್ಪ ಗಟ್ಟಿಗಿರುತ್ತೆ, ತಿನ್ನಲಿಕ್ಕೆ ಸರಿ ಹೋಗಲ್ಲ. ಇನ್ನು ಅದನ್ನು ಪುಡಿ ಮಾಡಿ ತೆಗೆದಿಟ್ಕೊಂಡ್ಬಿಟ್ಟು ಖರ್ಜೂರನ ಇವಾಗ ರುಬ್ಕೊಳ್ತಾ ಇದ್ದೀನಿ. ಖರ್ಜೂರದ ಜೊತೆಗೆ ಬೇಕಿದ್ದರೆ ನಾವು ದ್ರಾಕ್ಷಿನೂ ಕೂಡ ಸೇರಿಸ್ಕೊಳ್ಬೋದು. ಕೆಲವೊಬ್ಬರಿಗೆ ದ್ರಾಕ್ಷಿನ ಅಗಿಲಿಕ್ಕೆ ಅಷ್ಟಿಷ್ಟ ಆಗಲ್ಲ, ಅದು ಹಾಕಿದ್ದೀವಿ ಅಂತಲೇ ಗೊತ್ತಾಗಬಾರ್ದು ಅಂದರೆ ಇದ್ರ ಜೊತೆಗೇ ರುಬ್ಕೊಂಡ್ಬಿಟ್ರು ಕೂಡ ನಡೆಯುತ್ತೆ. ಅದು ಹಾಕೋದೇನಕ್ಕೆ ಗೊತ್ತಾ, ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಲಿ ಅಂತ ಹೇಳ್ಬಿಟ್ಟು. ಕೆಲವೊಬ್ಬರಿಗೆ ಬೆಲ್ಲ ಮತ್ತು ಸಕ್ಕರೆ ಎಲ್ಲ ಬಳಸ್ಲಿಕ್ಕೆ ಇಷ್ಟ ಆಗಲ್ಲ ಅಲ್ವಾ, ಹಾಗಾಗಿ ಈ ಥರ ಮಾಡ್ಕೊಂಡು ಬಿಡ್ಬೋದು. ಇದು ಹೆಲ್ದಿಯಾಗಿರುತ್ತೆ, ಯಾವುದೇ ಥರ ಶುಗರ್ ಹಾಕೋ ಅಗತ್ಯ ಇಲ್ಲ, ಬೆಲ್ಲ ಹಾಕೋ ಅಗತ್ಯ ಕೂಡ ಇಲ್ಲ ಅಂತ. ಇನ್ನು ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ ನೋಡಿ, ಇದನ್ನು ಈಗ ತೆಗೆದಿಟ್ಕೊಂಡ್ಬಿಟ್ಟೆ. ಇವಾಗ ಒಂದು ಕಡಾಯಿನ ಇಟ್ಬಿಟ್ಟು ಅದಕ್ಕೆ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಈ ಲಡ್ಡುಗೆ ಆದಷ್ಟು ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ತುಪ್ಪ ಹಾಕಿದಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಟೈಮಲ್ಲಿ ತುಪ್ಪ ತಿನ್ನೋದು ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾ ಇರ್ತಾರಲ್ವ, ಹಾಗಾಗಿ ಇನ್ನು ಇದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನು ಗೋಂದನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಗೋಂದನ್ನ ಸೇರಿಸ್ಕೊಂಡು ಒಂದು 8ರಿಂದ 10 ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನೀವು ಆಗಲೇ ಗೋಂದ್ ಕಲರ್ ನೋಡಿದ್ರಲ್ವ, ಆ ಕಲರಿಂದ ಅದು ಈ ಕಲರ್ ಆಗಬೇಕು. ಒಂದೊಳ್ಳೆ ಪುರಿ ಉಬ್ಬುತ್ತಲ್ಲ ಆ ಥರ ಉಬ್ಕೊಳುತ್ತೆ. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸ್ವಲ್ಪ ಒಂದಕ್ಕೊಂದು ಅಂಟ್ಕೊಳುತ್ತೆ ಕೂಡ, ಅಂಟ್ಕೊಂಡ್ರು ಏನು ಚಿಂತೆ ಇಲ್ಲ, ಚೆನ್ನಾಗಿ ಹುರ್ಕೊಂಡ್ರೆ ಆಯಿತು. ಅದಾದಮೇಲೆ ನಾವು ಪುಡಿ ಮಾಡ್ಕೊಳ್ಬೇಕು. ಏನಂದರೆ ನಾನು ತುಪ್ಪನ ಒಂದು 3-4 ಸ್ಪೂನ್ 3-4 ಸ್ಪೂನ್ ಹಾಕ್ಕೊಂಡು ಹಾಕ್ಕೊಂಡು ಎಲ್ಲನೂ ಕೂಡ ಹುರಿದಿಟ್ಕೊಳ್ತಾ ಇದ್ದೀನಿ. ಯಾಕೆ ಗೊತ್ತಾ, ಗೋಂದಿಗೆ ನಾನು ಅಷ್ಟು ತುಪ್ಪ ಹಾಕ್ತೆ ಅಲ್ವಾ, ಎಲ್ಲನೂ ಕೂಡ ಗೋಂದು ಹೀರ್ಕೊಂಡ್ಬಿಡ್ತು. ಅದೇ ಥರ ಎಲ್ಲನೂ ಕೂಡ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಬೇಕು. ಒಟ್ಟಿನಲ್ಲಿ ಒಂದು ಕಪ್ಪು ತುಪ್ಪ ಹಾಕಿದ್ರು ಕೂಡ ತುಂಬಾ ಒಳ್ಳೆಯದೇ. ಇನ್ನು ಅದನ್ನು ತೆಗೆದಿಟ್ಕೊಂಡ್ಬಿಟ್ಟು ಸ್ವಲ್ಪ ಬಾದಾಮಿ ಇತ್ತಲ್ವ, ಬಾದಾಮಿ ಹಾಗೆ ಗೋಡಂಬಿ ಎರಡನ್ನೂ ಕೂಡ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಹಾಕ್ಕೊಂಡು ಮತ್ತೆ ಹುರ್ಕೊಳ್ತಾ ಇದ್ದೀನಿ. ಈ ಎರಡನ್ನೂ ಕೂಡ ಆದಷ್ಟು ಚೆನ್ನಾಗಿ ಹುರ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು 15 ದಿನನಾದರೂ ಕೂಡ ಇಟ್ಕೊಂಡು ತಿನ್ಬೋದು. ಹಸಿ ಹಸಿಯಾಗಿ ಹುರಿದ್ಬಿಟ್ಟು ಎತ್ತಿಟ್ಬಿಟ್ರೆ ಒಂಥರ ಬೂಸ್ಟ್ ಬಂದಿರೋ ಥರ ಅನ್ನಿಸ್ತಾ ಇರುತ್ತೆ, ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಜಾಸ್ತಿ ದಿನ ಇಡಲಿಕ್ಕೂ ಕೂಡ ಆಗಲ್ಲ. ಹಾಗಾಗಿ ಆದಷ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಇನ್ನು ಅದನ್ನು ಹುರಿದಿದ್ದಾದಮೇಲೆ ಎರಡನ್ನೂ ಕೂಡ ಸೇರಿಸಿ ಈ ಥರ ಕುಟಾಣಿಲಿ ಕುಟ್ಕೊಳ್ತಾ ಇದ್ದೀನಿ. ಗೋಂದನ್ನು ನಾವು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ಕೂಡ ಗ್ರೈಂಡ್ ಮಾಡ್ಕೊಂಡು ಹಾಕ್ಕೊಬೋದು, ನುಣ್ಣಗೆ ಮಾಡಿಬಿಟ್ಟು, ಇಲ್ಲಾಂದರೆ ಹಿಂಗೆ ಬೇಕಾದರೂ ಮಾಡ್ಕೊಳ್ಬೋದು, ನಮ್ಮಿಷ್ಟ. ಇನ್ನು ಇವಾಗ ಅದೇ ಕಡಾಯಿಗೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ದ್ರಾಕ್ಷಿನ ಹುರ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಪಾಯಸಕ್ಕೆಲ್ಲ ಹೆಂಗೆ ಹುರ್ಕೊಳ್ತೀವಿ ನೋಡಿ, ಅದೇ ಥರ ಪ್ರತಿಯೊಂದನ್ನು ಕೂಡ ಸಪ್ರೇಟಾಗಿ ಹುರ್ಕೊಳ್ಬೇಕು ಅಷ್ಟೇ. ಇನ್ನಿವಾಗ ಅದೇ ಕಡಾಯಿಗೆ ಇನ್ನೂ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಆಳ್ವಿ ಬೀಜ ಇತ್ತಲ್ವ, ಅದನ್ನು ಇವಾಗ ಅದಕ್ಕೆ ಸೇರಿಸ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಈ ಆಳ್ವಿ ಬೀಜ ಹಾಕಿದ್ಮೇಲೆ ಆದಷ್ಟು ನಾವು ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಹುರಿಬೇಕು. ಒಂದು 3 ನಿಮಿಷ ಇದನ್ನು ಹುರ್ಕೊಂಡ್ರೆ ಸಾಕು. ಆದರೆ ಹುರಿಬೇಕಾದ್ರೆ ಹುಷಾರಾಗಿ ಹುರಿಬೇಕು, ಯಾಕಂದರೆ ಒಂಚೂರು ಬಿಸಿ ಆಗ್ತಿದ್ದಂಗೆ ಇದು ಪಟಪಟ ಅಂತ ಮುಖಕ್ಕೆಲ್ಲ ಸಿಡಿದು ಬಿಡುತ್ತೆ. ಹಾಗಾಗಿ ಇನ್ನು ಅದನ್ನು ಇಳಿಸುವಂಥ ಸಮಯದಲ್ಲಿ ಅದಕ್ಕೆ ಗಸಗಸೆನ ಸೇರಿಸಿ ಒಂಚೂರು ಹಂಗೆ ಬಿಸಿ ಮಾಡಿಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನು ಇವಾಗ ಕೊಬ್ಬರಿನ ಹುರ್ಕೋತಾ ಇದ್ದೀನಿ. ಕೊಬ್ಬರಿ ಹುರಿಲಿಕ್ಕೆ ತುಪ್ಪ ಹಾಕೋ ಅಗತ್ಯ ಏನೂ ಇಲ್ಲ, ಆದರೆ ಕೊಬ್ಬರಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗತ್ತೆ. ಮನೇಲಿ ಈ ಥರ ಕೊಬ್ಬರಿನಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂತೇಳಿ ಹೊರಗಡೆಯಿಂದ ಸಿಗುತ್ತೆ ನೋಡಿ, ಅದನ್ನು ಕೂಡ ಹಾಕ್ಕೊಳ್ಬೋದು. ಎರಡೂ ಹಾಕ್ಕೊಂಡ್ರು ನಡೆಯುತ್ತೆ. ಇನ್ನು ಅದನ್ನು ಹುರಿದು ಎತ್ತಿಟ್ಕೊಂಡ್ಬಿಟ್ಟು ಆಗಲೇ ಸ್ವಲ್ಪ ಜಾಪತ್ರೆ ಜಾಕಾಯಿ ಎಲ್ಲ ತೆಗೆದಿಟ್ಕೊಂಡಿದ್ನಲ್ವ ಮಸಾಲೆ, ಅದನ್ನು ಕೂಡ ಇವಾಗ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಉರಿಯೋ ಅಗತ್ಯ ಇಲ್ಲ, ಒಂದು 30ರಿಂದ 40 ಸೆಕೆಂಡ್ ಬಿಸಿ ಮಾಡಿಕೊಂಡ್ರೆ ಸಾಕು. ಇನ್ನು ಅದೇ ಕಡಾಯಿಗೆ ಇನ್ನು ಮಿಕ್ಕಿರೋ ಸ್ವಲ್ಪ ತುಪ್ಪ ಹಾಕಿ, ಅದು ಸಾಲ್ತಿಲ್ಲ ಅಂತ ಇನ್ನೊಂದು ಚೂರು ತುಪ್ಪನ ನಾನು ತಗೊಂಡೆ, ಅದನ್ನು ಕೂಡ ಸೇರಿಸ್ಕೊಂಡು ಆಗಲೇ ನಾವು ಡೇಟ್ಸ್ನ ಪುಡಿ ಮಾಡಿಟ್ಕೊಂಡಿದ್ದೋ ಗೊತ್ತಾ, ಒಣಗಿರೋ ಖರ್ಜೂರ, ಆ ಖರ್ಜೂರನ ಇದಕ್ಕೆ ಸೇರಿಸ್ಕೊಂಡು ಹುರಿತಾ ಇದ್ದೀನಿ. ಈ ಖರ್ಜೂರ ಏನಂದರೆ ಸ್ವಲ್ಪ ಬಿಸಿ ಮಾಡ್ತಿದ್ದಂಗೆ ಒಂಚೂರು ಅಂಟು ಥರ ಆಗ್ತಾ ಇರುತ್ತೆ. ಇನ್ನು ಅದಕ್ಕೆ ನಿನ್ನೆ ಹಸಿ ಖರ್ಜೂರ ಬರುತ್ತಲ್ಲ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಸೇರಿಸ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಿಂಗೆ ಬಿಸಿ ಮಾಡ್ತಾ ಇದ್ದಂಗೆ ಎರಡು ಕೂಡ ಹೊಂದ್ಕೊಂಡು ಬಿಡುತ್ತೆ. ಲೋ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಬಿಸಿ ಮಾಡ್ಕೊಳ್ಬೇಕು. ಈಗ ಚೆನ್ನಾಗಿದು ಮಿಕ್ಸ್ ಆಗಿದೆ ಅಂದಾದಮೇಲೆ ಆವಾಗಲೇ ನಾವು ಕೊಬ್ಬರಿ ಮತ್ತು ಗೋಡಂಬಿ ದ್ರಾಕ್ಷಿ ಎಲ್ಲನೂ ಕೂಡ ಹುರ್ಕೊಂಡಿದ್ದು ನೋಡಿ, ಅದೆಲ್ಲನೂ ಕೂಡ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಖರ್ಜೂರಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮೆಲ್ಲ ಇಡ್ಲಿಕ್ಕೆ ಹೋಗ್ಬಾರ್ದು, ಅವಾಗ ಸೀದೋಗ್ಬಿಡುತ್ತೆ. ಇನ್ನು ಈ ಕಡೆ ಮಸಾಲೆ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ನುಣ್ಣಗೆ ಕುಟಾಣಿಗೆ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಆದಷ್ಟು ನುಣ್ಣಗೆ ಮಾಡ್ಕೊಳ್ಬೇಕು, ಯಾಕಂದರೆ ಬಜೆ ಎಲ್ಲ ಸೇರಿಸಿರ್ತೀವಲ್ವ, ತರಿ ತರಿಯಾಗಿರೋದು ಬಾಯಿಗೆ ಸಿಕ್ಬಿಟ್ರೆ ತಿನ್ಲಿಕ್ಕಾಗಲ್ಲ ಒಂಥರ ಅನಿಸುತ್ತೆ. ಹಾಗಾಗಿ ನುಣ್ಣಗೆ ಪುಡಿ ಮಾಡ್ಕೊಂಡ್ಬಿಟ್ರೆ ಗೊತ್ತೇ ಆಗಲ್ಲ ನಾವು ಇದಕ್ಕೆ ಹಾಕಿದ್ದೀವ ಹಾಕಿಲ್ವಾ ಅಂತ ಹೇಳ್ಬಿಟ್ಟು, ಹಾಗಾಗಿ ನುಣ್ಣಗೆ ಮಾಡಿಕೊಂಡೆ ಅಷ್ಟೇ. ಇನ್ನು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ಗ್ಯಾಸ್ ಆಫ್ ಮಾಡಿದರೂ ಕೂಡ ನಡೆಯುತ್ತೆ, ಯಾಕಂದರೆ ಅದರದ್ದು ಬಿಸಿ ಇರುತ್ತಲ್ವ, ಆ ಬಿಸಿಲೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡ್ಬೋದು. ಇನ್ನು ಆದಷ್ಟು ನಾವು ಇದು ಬಿಸಿ ಇದ್ದಾಗಲೇ ಉಂಡೆ ಕಟ್ಕೊಂಡು ಬಿಡಬೇಕು. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಉಂಡೆ ಕಟ್ಟಲಿಕ್ಕೆ ಹೋದರೆ ಉಂಡೆ ಬರಲ್ಲ, ಹೊಡ್ಕೊಂಡು ಬಿಡುತ್ತೆ. ಹಾಗಾಗಿ ಬಿಸಿ ಬಿಸಿ ಇರುವಾಗಲೇ ಉಂಡೆ ಮಾಡ್ಕೊಂಡು ಬಿಡಬೇಕು. ಕೆಲವೊಮ್ಮೆ ಪೂರ್ತಿಯಾಗಿ ತಣ್ಣಗಾಗ್ಬಿಡ್ತು ಅಂದಾಗ ಬೆಲ್ಲ ಬರುತ್ತೆ ನೋಡಿ, ಬೆಲ್ಲನ 1 ಸ್ಪೂನ್ ತೊಗೊಂಡು ಅದಕ್ಕೊಂದು ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡು ಬಿಸಿ ಮಾಡಿಬಿಟ್ಟು ಆ ಪಾಕನ ಇದಕ್ಕೆ ಹಾಕ್ಬಿಟ್ಟು ಉಂಡೆ ಮಾಡ್ಕೊಳ್ಬೋದು. ಹಂಗೆ ಮಾಡಿದ್ರು ಕೂಡ ನಡೆಯುತ್ತೆ, ತೀರಾ ಬರ್ತಾನೆ ಇಲ್ಲ ಅಂದಾಗಷ್ಟೇ. ಇನ್ನು ಲಡ್ಡು ರೆಡಿ ಆಯಿತು ನೋಡಿ. ಇದು ಸುಮಾರು ಒಂದು 15ರಿಂದ 20 ದಿನ ನಾವು ತಿನ್ಕೊಂಡು ಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಒಮ್ಮೆ ಟ್ರೈ ಮಾಡಿ ನೋಡಿ. ಅದನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಹತ್ತತ್ರ ಸಂಜೆ ಆಗೋಗ್ಬಿಟ್ಟಿತ್ತು. ಇನ್ನು ಸಂಜೆ ನಾನು ಪಾಪದು ಫೋಟೋಶೂಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. 1 ಮಂತ್ ಕಂಪ್ಲೀಟ್ ಆಯ್ತಲ್ವ, ಒಂಥರ ಚೆನ್ನಾಗಿರುತ್ತೆ ಈ ಫೋಟೋಸ್ನೆಲ್ಲ ತೆಗೆದಿಟ್ಕೊಂಡಾಗ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಪ್ಪು ಹತ್ರ ಸ್ವಲ್ಪ ಹೂವು ಎಲ್ಲ ತರಿಸಿದ್ದೆ, ಜಾಸ್ತಿನೂ ತರಿಸ್ಲಿಕ್ಕೆ ಹೋಗಿರಲಿಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ತರಿಸ್ಕೊಂಡಿದ್ದೆ. ಇನ್ನು ಅರ್ಪಿತಾ ಅವರು ಕೂಡ ಬಂದಿದ್ರಲ್ವ, ಎಲ್ಲರೂ ಕುತ್ಕೊಂಡು ಹಂಗೆ ಮಾತಾಡಿಕೊಂಡು ಹೂವನ್ನೆಲ್ಲನೂ ಕೂಡ ಬಿಡಿಸ್ಕೊಳ್ತಾ ಇದ್ದೀವಿ.
ಇಷ್ಟು ಸಾಕಾಗುತ್ತಾ ಅಪ್ಪು?
ಬೇಜಾನ್ ಆಯ್ತು ಬಿಡಮ್ಮ, ಸಿಂಪಲ್ ಆಗಿ ಮಾಡೋದು.
ಅಲ್ಲ, ಬರೀಲಿಕ್ಕೆ ಸಾಕಾಗುತ್ತಾ?
ಸಾಕು.
ಏನು ಬರೀತೀರಾ ಇವಾಗ?
ಹಾರ್ಟ್.
World heart day.
ಅಲ್ಲ, ಹಾರ್ಟಿಗೆ ನೋಡಿ ಎಷ್ಟೆಷ್ಟು ತಂದ ನಾವು ಎಷ್ಟು ಕೇಕ್ ಬಂದಿರ.
ಅಷ್ಟು ದೊಡ್ಡ ಹಾರ್ಟ್ ಬಿಡ್ಸಲ್ಲ ನಾವು.
ಅದೇ ಎಲ್ಲ ಏನು ಗೊತ್ತಾ, ಹೆಂಡ್ತಿಗೆ ಅಂದ್ರೆ ತರಿಸಿದ್ದ 20 ಕೆಜಿನ, ಮಗ ಬಂತಲ್ಲ ಇನ್ನೇನು ನನ್ನ ಮಗಂಗೆ ಎಷ್ಟ ಅಷ್ಟು ಬೇಕಾರ ಹಾಕಿರಾಯ್ತು
ಪುಟ್ಟಣ್ಣೆ. ಹಾಂ.
ಅದು ಅವ್ರ ಅಮ್ಮನ ಕಂಜೂಸಪ್ಪ, ನಮ್ದಲ್ಲ.
ಅಂತ.
ಅಲ್ಲ, ನೀವು ಅಷ್ಟು ಹೂವು ತರ್ಸಿರೋದಕ್ಕೆ ಎಷ್ಟು ಹೊಟ್ಟೆ ಉರಿತು ಗೊತ್ತಾ ನನಗೆ.
ನನಗೇನೆಂದರೆ ಜಾಸ್ತಿ ಹೂವನ ತರಿಸಿ ಸುಮ್ಮನೆ ವೇಸ್ಟ್ ಮಾಡಲಿಕ್ಕೆಲ್ಲ ನಂಗೆ ಅಷ್ಟಿಷ್ಟ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಮಾತ್ರ ತರಿಸಿದ್ದೆ. ಅದಕ್ಕೆ ಎಲ್ಲರೂ ಕೂಡ ತಮಾಷೆ ಮಾಡ್ತಾಯಿದ್ರು. ಇನ್ನು ಹಂಗೆ ಮಾತಾಡಿಕೊಂಡು ಹೂವನ್ನೆಲ್ಲ ಬಿಡಿಸಿದ್ದಾಯಿತು. ಅಷ್ಟರಲ್ಲಿ ಸಂತು ಕೂಡ ಬಂದಿದ್ದ. ಅಮ್ಮ ಎಲ್ಲ ಹೊರಗಡೆ ಹೋಗಿದ್ರು, ಕರ್ಕೊಂಡೋಗಿ ಕರ್ಕೊಂಡು ಬಂದ. ಬರುವಾಗ ಹಂಗೆ ಸ್ವಲ್ಪ ಸ್ವೀಟೆಲ್ಲ ತೊಗೊಂಡು ಬಂದಿದ್ನಲ್ವ, ಹಾಗಾಗಿ ಎಲ್ರಿಗೂ ಕೂಡ ಕೊಟ್ಕೊಂಡು ಹಾಗೆ ಹೂವನ್ನೆಲ್ಲ ಬಿಡಿಸ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಹತ್ತತ್ರ ಹಿಂಗೆ ಸಮಯ ಹೋಗೇ ಬಿಡ್ತು. ಒಂದು 7:45 ಆಗೋಗ್ಬಿಟ್ಟಿತ್ತು ಇಷ್ಟರಲ್ಲಾಗಲೇ. ನಾನು ಏನು ಅಂದ್ಕೊಂಡೆ ಅಂದರೆ ಒಂದು 8 ಗಂಟೆ ಅಷ್ಟರಲ್ಲೆಲ್ಲ ಫೋಟೋಶೂಟ್ ಮುಗಿಸ್ಕೊಂಡು ಬಿಡೋಣ ಅಂತೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ಆದರೆ ಸಮಯ ಹೋಗ್ಬಿಡ್ತು. ಎಲ್ಲರೂ ಒಟ್ಟಿಗೆ ಇದ್ದಾಗ ಹಿಂಗೆ ಅಲ್ವಾ, ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಒಂಥರ ಚೆನ್ನಾಗಿರುತ್ತೆ.
ಮುದ್ದು ಮುದ್ದು ಹೇಳ್ತೀನಿ ನೋಡೀಗ.
ಓಹೋ, ಇದೊಂದು ಮರಿ ಬಂತಲ್ಲಪ್ಪ.
ನಿಧಾನ ನಿಧಾನ ನಿಧಾನ, ಏಯ್ ನಿಧಾನ. ಅಯ್ಯೋ ನಿನ್ನ ಎಗರಿಸ್ಬಿಟ್ಟಿರಲ್ಲ ಮುದ್ದು.
ಅಕ್ಕ, ಇದು ಯಾರು ಕಚ್ಚಿಲ್ಲ, ಮುರ್ಕಳಿ.
ಅದೇನದು ಕೈಲಿರೋದೇನದು?
ಅಲ್ಲಿ ಜಾಸ್ತಿನೇ ಮುರ್ಕೊಳ್ಳಿ.
ನಂಗೆ ಬೆಳಗ್ಗೆ ಸ್ವೀಟ್ ತಿನ್ ಬೇಜಾರಾಗಿದೆ, ಮೈಸೂರು ಪಾಕು ಅಂತ.
ಪಾಪು ಬೇಕಾ ಬೇಡವಾ? ಪಾಪು ಬೇಕಾ ಬೇಡವಾ? ಹಾ ಹೋಗು.
ಅಲ್ಲಿ ಹೂವು ಎತ್ಕೊಂಡು ಹೋಗ್ಲಿ.
ಅಮ್ಮ ಹೂವ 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 ಮುಟ್ಬಾರ್ದಮ್ಮ ಹೂವನ.
ಏಯ್ ಏಯ್, ಬಾಯ್ ಕಡೆಗೆ. ಯಾರು ಮುತ್ಕೊಡು ಅಂತ ಹೇಳಿದ್ದಲ್ಲಿ ಹೋಗಿ.
ಹಣೆಗೆ ಏನಾದ್ರು ಇಟ್ಕೊಳಮ್ಮ.
ಅಲ್ಲೇ ಇಲ್ಲೇ ಓಡಾಡ್ಕೊಂಡ್ ಬರೋದು, ಓಡ್ ಬಂದು ಮುತ್ಕೊಡೋದು ಮಗುಗೆ. ಏಯ್, ನಿನ್ನ ಅಷ್ಟೇ, ನಿನ್ನ ಆಚೆಗೆ ಹಾಕ್ಬಿಡ್ತೀನಿ.
ಏಯ್ ಹಂಗೆಲ್ಲ ಮಾಡಬಾರ್ದು ಈ ಕಡೆ.
ಏಯ್.
ಇವಾಗ ಸುಕೃತಿ ಏನಾದರೂ ನಾವು ಬೇಡ ಅಂದಿದ್ದು ಮಾಡ್ತಾಯಿದ್ರೆ, ಇಲ್ಲಾಂದರೆ ಸ್ವೀಟ್ ಏನಾದರೂ ಜಾಸ್ತಿ ತಿಂತಿದ್ರೆ ನಾವು ಹೇಳೋದು, ಪಾಪುನ ಜಾಸ್ತಿ ಮುಟ್ಕೂಡ್ದು, ಪಾಪುನ ಕೊಡಲ್ಲ, ಮತ್ತೆ ಹಾಸ್ಪಿಟ್ಲಿಗೆ ವಾಪಸ್ ಕೊಟ್ಟು ಬಂದುಬಿಡ್ತೀವಿ ಅಂತೇಳಿ. ಆವಾಗ ತಿನ್ನಲಿಕ್ಕೆ ಹೋಗಲ್ಲ, ಏನಾದರೂ ಬೇಡ ಅಂದಿದ್ದ ಕೆಲಸನ ಮಾಡಲಿಕ್ಕೆ ಹೋಗಲ್ಲ. ಅಷ್ಟು ಇಷ್ಟ ಪಾಪು ಅಂತ ಅಂದರೆ. ಏನಾದರೂ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಅಮ್ಮು ಇವತ್ತು ಅಂತ ಹೇಳ್ಬಿಟ್ಟು ಅರ್ಪಿತ್ ಅವ್ರು ಏನಾದರೂ ಹೇಳಿದ್ರೆ ತುದಿಗಾಲಲ್ಲೇ ನಿಂತಿರೋದು, ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತೇಳಿ 100 ಸಲ ಕೇಳ್ತಾ ಇರೋದಂತೆ. ನಾವು ಅಷ್ಟೇ ಯಾವಾಗ ಬರ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತೀವಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ಥರ ಹರಟೆ ಹೊಡಿಬೋದಲ್ಲ ಅಂತ ಹೇಳಿ. ಇನ್ನು ಫೋಟೋಶೂಟ್ ಮಾಡಲಿಕ್ಕೆ ಅಪ್ಪು ಮತ್ತು ಕೃಷ್ಣಣ್ಣ ಎಲ್ಲನೂ ಕೂಡ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಕೆಳಗಡೆ ಬಟ್ಟೆ ಎಲ್ಲನೂ ಹಾಕಿ. ಈ ಥರ ನಾವು ಫೋಟೋಸ್ ತೆಗಿತಾ ಇದ್ದೀವಿ ಅಂದರೆ ಕೆಳಗಡೆ ಆದಷ್ಟು ವೈಟ್ ಕಲರ್ ಬಟ್ಟೆ ಹಾಕಬೇಕು, ಆವಾಗ ಫೋಟೋಸ್ ತುಂಬಾ ಅಟ್ರಾಕ್ಟಿವ್ ಆಗಿ ಬರುತ್ತೆ. ಹಾಗಾಗಿ ಅದೇ ಥರದನ್ನ ಹುಡುಕಿ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ನನಗೆ ಅಪ್ಪುಗೆ ಏನಂದರೆ ಪ್ರತಿ ತಿಂಗಳೂ ಕೇಕ್ ತೊಗೊಂಡು ಬಂದು ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋದು ಅಷ್ಟೊಂದು ಇಷ್ಟ ಇರಲಿಲ್ಲ. ಮಾಡೋದೇ ಇಲ್ಲ ಅಂತ ಅಲ್ಲ, ಆದರೆ ತಿಂಗಳ ತಿಂಗಳ ಮಾಡಲಿಕ್ಕೆ ನಮ್ಗೆ ಅಷ್ಟಿಷ್ಟ ಆಗ್ತಿರಲಿಲ್ಲ. ಅದಕ್ಕೆ ನಾವೇನಂತ ಅಂದ್ಕೊಂಡು ಅಂದರೆ, ಅವತ್ತಿನ ದಿನ ಏನಾದರೂ ಒಂದು ವಿಶೇಷವಾಗಿರಬೇಕು, ಅಂದರೆ ಆ ಫೋಟೋ ನೋಡಿದ ತಕ್ಷಣ ನಾವೇನಾದ್ರೂ ಕಲಿಯೋ ಥರ ಇರಬೇಕು, ಅಥವಾ ಎಲ್ರಿಗೂ ಒಂದು ಒಳ್ಳೆ ಮಾಹಿತಿನ ಕೊಡೋ ಥರ ಇರಬೇಕು. ಇನ್ನು ಜಾಣು ದೊಡ್ಡೋರಾಗಿ ಆ ಫೋಟೋಸ್ನೆಲ್ಲ ನೋಡಿದಾಗ ಪ್ರತಿಯೊಂದು ಫೋಟೋಸ್ನ ನಾವು ತೋರಿಸಿ ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋ ಥರ ಇರಬೇಕು, ಅಥವಾ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡಬೇಕು, ಆ ಥರ ಇರಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದು. ಅದೇ ಥರ ಫೋಟೋಶೂಟ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇನ್ನು ಇವತ್ತಿನ ದಿನ ಏನಂತ ಅಂದರೆ ಸೆಪ್ಟೆಂಬರ್ 29 ಆಯಿತಾ. ಸೆಪ್ಟೆಂಬರ್ 29ನ ವರ್ಲ್ಡ್ ಹಾರ್ಟ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾರೆ, ಅಥವಾ ವಿಶ್ವ ಹೃದಯ ದಿನ ಅಂತ ಕೂಡ ಆಚರಣೆ ಮಾಡ್ತಾರೆ. ಈ ದಿನನ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರ್ದಿರೋ ಥರ ಯಾವ ಥರ ತಡೆಗಟ್ಟೋದು, ಒಂದು ರೀತಿಯಲ್ಲಿ ಜಾಗೃತಿನ ಯಾವ ಥರ ಮೂಡಿಸೋದು ಅಂತೇಳಿ ತಿಳಿಸ್ಕೊಡುವಂತಹ ದಿನ ಅಂತ ಹೇಳ್ತಾರೆ. ಹಾಗಾಗಿ ನಾವು ಕೂಡ ಅದೇ ಕಾನ್ಸೆಪ್ಟಲ್ಲಿ ಫೋಟೋಶೂಟ್ ಮಾಡೋಣ ಅಂತೇಳಿ ಅಂದ್ಕೊಂಡು, ಹೃದಯ ಇರ್ಬೋದು ಅಥವಾ ದೇಹದ ಯಾವುದೇ ಒಂದು ಭಾಗ ಇರ್ಬೋದು, ನಾವು ಅದನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋಂಗಿದ್ರೆ ಮೊದಲನೇದಾಗಿ ಬರೋದು ಆಹಾರ, ಗಾಳಿ, ನೀರು ಎಲ್ಲನೂ ಕೂಡ ಅಲ್ವಾ. ಅದ್ರಲ್ಲಿ ಕೂಡ ನಾವು ಯಾವ ರೀತಿ ಆಹಾರನ ತಗೊತೀವಿ, ಯಾವೆಲ್ಲ ಕೆಟ್ಟ ಅಭ್ಯಾಸಗಳಿಂದ ದೂರ ಇರ್ತೀವಿ, ಅದ್ರ ಮೇಲೂ ಕೂಡ ನಮ್ಮ ಆರೋಗ್ಯ ನಿಂತಿರುತ್ತೆ. ಇನ್ನು ನಮ್ಮ ಹೃದಯನೂ ಕೂಡ ಅಷ್ಟೇ, ನಾವು ಒಳ್ಳೆ ರೀತಿ ಆಹಾರನ ತಗೊಂಡ್ರೆ, ಆದಷ್ಟು ಕೆಟ್ಟ ಅಭ್ಯಾಸಗಳಿಂದ ದೂರ ಇದ್ದರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದೊಂದು ಕಾನ್ಸೆಪ್ಟ್ ನಮ್ಮ ತಲೇಲಿತ್ತು. ಹಾಗಾಗಿ ನಾನೇನಂತ ಅಂದ್ಕೊಂಡೆ ಅಂದರೆ, ಕೆಲವೊಂದಿಷ್ಟು ಫ್ರೂಟ್ಸು ಮತ್ತು ತರಕಾರಿನೆಲ್ಲನೂ ಇಟ್ಬಿಟ್ಟು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದು. ಇನ್ನು ಅಪ್ಪು ಫ್ಲವರ್ಸ್ನ ತೊಗೊಂಡು ಬಂದು ಫ್ಲವರಲ್ಲಿ ಹಾರ್ಟ್ ಮಾಡೋಣ ಅಂತೇಳಿ ಅವ್ರು ಅಂದಿದ್ರು. ಹಾಗಾಗಿ ನಾನು ಸ್ವಲ್ಪ ಫ್ಲವರ್ಸ್ನ ಕೂಡ ತರಿಸಿದ್ದೆ. ಜಾಸ್ತಿ ಏನು ತರಿಸ್ಲಿಕ್ಕೆ ಹೋಗಲಿಲ್ಲ, ಆಗಲೇ ಹೇಳ್ದಂಗೆ ನೋಡಿ ಇಷ್ಟೇ ತರಿಸಿದ್ದು. ಒಂದು ಸಾವಂತಿಗೆ ಹೂವು, ಇನ್ನೊಂದು ಚಿಕ್ಕದು ಗುಲಾಬಿ ಹೂವು ಬರುತ್ತೆ ನೋಡಿ ಅದು. ಅದರಲ್ಲಿ ಇವಾಗ ಅಪ್ಪು ವರ್ಲ್ಡ್ ಹಾರ್ಟ್ ಡೇ ಅಂತೇಳಿ ಬರೀತಾ ಇದ್ದಾರೆ. ಆಗಲೇ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಹೂವನ್ನೆಲ್ಲನೂ ಕೂಡ ಬಿಡಿಸ್ಕೊಂಡು ಬಿಟ್ಟಿದ್ದು. ಅದರಲ್ಲಿ ಸಣ್ಣ ಸಣ್ಣ ಹುಳ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಂಡು ಬಿಡಬೇಕು, ಇಲ್ಲಾಂದರೆ ಕಿವಿಯೊಳಗಡೆ ಮೂಗೊಳಗಡೆ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕ್ಲೀನೆಲ್ಲ ಮಾಡಿಟ್ಕೊಂಡು ಬಿಟ್ಟಿದ್ದು. ಇನ್ನು ಎಲೆನೂ ಕೂಡ ತರಿಸಿದ್ವಿ, ಆ ಎಲೆ ಮೇಲೆ ಫ್ರೂಟ್ಸ್ ಇಡೋಣ ಅಂತ ಹೇಳ್ಬಿಟ್ಟು. ಇದೆಲ್ಲಿಂದನೋ ಗೊತ್ತಿಲ್ಲ, ಅಪ್ಪು ಎಲೆ ತೊಗೊಂಡು ಬಂದಿದ್ದರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅದು ತುಂಬಾ ಚೆನ್ನಾಗಿತ್ತು. ನಾವು ಸ್ಟಾರ್ಟಿಂಗಲ್ಲಿ ಏನು ಅಂದ್ಕೊಂಡ್ಬಿಟ್ಟು ಅಂದರೆ ಅದು ಮೆಣಸಿನ ಎಲೆ ಅಂತ ಅಂದ್ಕೊಂಡ್ಬಿಟ್ಟಿದ್ದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ಅದಕ್ಕೆ. ಅದಾದಮೇಲೆ ವೀಳ್ಯದೆಲೆನೇ ಅಂತ ಹೇಳಿದ್ರು. ಇನ್ನು ಎಲೆನೂ ಕೂಡ ಅಷ್ಟೇ ಸ್ವಲ್ಪ ನೀಟಾಗಿ ಒರೆಸ್ಕೊಡ್ತಾಯಿದ್ರು ಅರ್ಪಿತಾ ಅವರು. ಎಲೆಯಲ್ಲಿ ಸ್ವಲ್ಪ ನೀರಿರುತ್ತಲ್ವ, ಆ ನೀರೆಲ್ಲ ಬಿಳಿ ಬಟ್ಟೆ ಮೇಲೆ ಬಿದ್ದರೆ ಆ ಕಲೆ ಹಂಗೆ ಕಾಣಿಸುತ್ತೆ, ಫೋಟೋಸಲ್ಲೂ ಕೂಡ ಹಂಗೆ ಕಾಣಿಸ್ತಿರುತ್ತೆ. ಹಾಗಾಗಿ ಅವರೆಲ್ಲ ನೀಟಾಗಿ ಒರೆಸ್ಕೊಡ್ತಾಯಿದ್ರು. ಇನ್ನು ನಾನು ಜೋಡಿಸ್ತಾ ಇದ್ದೆ.
ಒಂದು 3 ಎಲೆನ ಈ ಥರ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಫ್ರೂಟ್ ಇರೋದು, ಇಲ್ಲಾಂದರೆ ವೆಜಿಟೇಬಲ್ ಇಡೋದು, ಆ ಥರ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡ್ವಿ. ಇವಾಗ ನೋಡಿ, ಒಬ್ಬರೇ ಏನಾದರೂ ಈ ಥರ ಮಾಡಬೇಕಂದ್ರೆ ನಮಗೇನು ಅನಿಸುತ್ತೋ ಹಂಗೆ ಮಾಡಿಬಿಡ್ತೀವಿ. ಹಿಂಗೆ ಒಟ್ಟಿಗೆ 4-5 ಜನ ಇದ್ದಾಗ ಈಗೆಲ್ಲರೂ ಕೂಡ ಮಾತಾಡಿಕೊಂಡು ಹಿಂಗಿಟ್ರೆ ಚೆನ್ನಾಗಿರಲ್ಲ, ಹಿಂಗಿಟ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹಿಂಗೆ ಡಿಸ್ಕಸ್ ಮಾಡಿಕೊಂಡು ಮಾಡಿದಾಗ ಇನ್ನೂ ಸ್ವಲ್ಪ ಅದು ಚೆನ್ನಾಗಿ ಕಾಣಿಸ್ತಿರುತ್ತೆ. ಮೊದಲು ಅಪ್ಪು ಏನು ಮಾಡಿದ್ರು ಅಂದರೆ ಹಾರ್ಟಿಗೆ ಫುಲ್ಲು ಬರೀ ರೋಸ್ನೇ ಇಟ್ಟಿದ್ರು. ಅದಾದಮೇಲೆ ನನಗನ್ನಿಸ್ತು ಪಾಪುನ ಹೂವದ ಮೇಲೆ ಇಟ್ಟರೆ ಏನಾದರೂ ಇನ್ಫೆಕ್ಷನ್ ಆಗ್ಬೋದು, ಬೇಡ ಅಂತ ಹೇಳಿ ಅದಕ್ಕೆ ಅವ್ರು ತೆಗೆದುಬಿಟ್ರು ಅದನ್ನು. ಹಿಂಗೆ ಇನ್ನು ಅರ್ಪಿತ್ ಅವರು ನಾನು ಡ್ರೈ ಫ್ರೂಟ್ಸ್ ಕೂಡ ಇಡಬೇಕು ಅಂತ ಹೇಳಿ ನಾನು ಹೇಳಿದ್ನ. ಹಾಗಾಗಿ ಅವರು ಫಸ್ಟ್ ಮಂತ್ ಅಲ್ವಾ, 1 ಅನ್ನೋ ಮಂತ್ನ ಡ್ರೈ ಫ್ರೂಟ್ಸ್ನಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಅದನ್ನು ಮಾಡಿದ್ರು. ಹೀಗೆ ಒಬ್ಬೊಬ್ಬರು ಕೂಡ ಒಂದೊಂದು ಯೋಚನೆ ಮಾಡಿಕೊಂಡು ಕೊನೆಯದಾಗಿ ಈ ಥರ ಕ್ರಿಯೇಟ್ ಮಾಡಿದ್ರು. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನನಗೂ ಅಪ್ಪಗೂ ಅನ್ನಿಸ್ತಿತ್ತು. ಇನ್ನು ಅರ್ಪಿತ್ ಅವ್ರು ಇರಲಿಲ್ಲ, ಅವರು ಫೋಟೋಸ್ ತೆಗಿಯೋ ಅಷ್ಟರಲ್ಲಿ ಇದನ್ನೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಅವರು ಹೊರಟರು. ಈಗಾಗಲೇ ಟೈಮ್ ಆಗಿಬಿಟ್ಟಿತ್ತು ಒಂದು 8:30. ಹಾಗಾಗಿ ಇನ್ನೆಲ್ಲನೂ ರೆಡಿ ಮಾಡಿದ್ಮೇಲೆ ಅಪ್ಪು ಫೋಟೋಸ್ ತೆಗಿತಾ ಇದ್ದಾರೆ. ನಾನು ಆ್ಯಪಲ್ಲು, ದಾಳಿಂಬೆ, ಹಾಗೆ ಟೊಮೊಟೊ, ಕ್ಯಾರೆಟು, ಬೀಟ್ರೂಟು ಇದನ್ನೆಲ್ಲ ಇಟ್ಟಿದ್ದೀನಿ ನೋಡಿ. ಒಟ್ಟಿನಲ್ಲಿ ಫ್ರೂಟ್ಸು ಮತ್ತು ವೆಜಿಟೇಬಲ್ಸು ಎರಡನ್ನೂ ಕೂಡ ಇಟ್ಟಿದ್ದೀನಿ. ಎಲ್ಲನೂ ಕೂಡ ಮನೆಯಲ್ಲೇ ಇತ್ತು. ನಾವು ಹೊರಗಡೆಯಿಂದ ತಂದಿರೋದು ಅಂದರೆ ಎಲೆ ಮತ್ತು ಹೂವು ಅಷ್ಟೇನೇ. ಮನೇಲಿರೋ ಪದಾರ್ಥಗಳನ್ನೇ ಬಳಸ್ಕೊಂಡ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಫೋಟೋಶೂಟ್ನ ಮುಗಿಸ್ಕೊಂಡು ಬಿಡ್ಬೋದು ನೋಡಿ. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲೊಂದು ಅರ್ಥ ಇರುತ್ತೆ, ಹಾಗೆ ಕಡಿಮೆ ಖರ್ಚು ಕೂಡ ಅಲ್ವಾ. ಇನ್ನು ಕ್ಯಾಮ್ರಾ ನಮ್ಮದೇ ಇರೋದ್ರಿಂದ ಅಪ್ಪು ಕ್ಯಾಮ್ರಾದಲ್ಲೇ ಫೋಟೋಸ್ ತೆಗಿತಿದ್ದಾರೆ, ಇಲ್ಲ ಫೋನಲ್ಲೇ ಕೂಡ ತೆಕ್ಕೊಳ್ಬೋದು, ಅದು ಕೂಡ ಚೆನ್ನಾಗೇ ಬರುತ್ತೆ. ಇನ್ನು ಅಪ್ಪು ಲೈಟಿಂಗ್ಸ್ನೆಲ್ಲ ಸೆಟ್ ಮಾಡ್ಕೊತಾ ಇದ್ರು. ಅವ್ರು ಅದನ್ನೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಜಾಣನು ಕೂಡ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದುಬಿಡೋಣ ಅಂದ್ಕೊಂಡೆ. ನಾನು ಮೊದಲೇ ಡ್ರೆಸ್ನೆಲ್ಲ ಹಾಕಿ ರೆಡಿ ಮಾಡಿ ಬಿಟ್ಟಿರಲಿಲ್ಲ, ಯಾಕಂದರೆ ಜಾಸ್ತಿ ಹೊತ್ತು ನೀಟಾಗಿ ನಾವು ಪ್ಯಾಕ್ ಮಾಡಿಬಿಟ್ರೆ ಸೆಕೆ ಜಾಸ್ತಿ ಆಗ್ತಾ ಇರುತ್ತೆ, ಇರಿಟೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ನಾನೇನು ಅಂದ್ಕೊಂಡೆ ಅಂದರೆ ಎಲ್ಲನೂ ಪೂರ್ತಿಯಾಗಿ ನಾವು ಕಂಪ್ಲೀಟಾಗಿ ರೆಡಿ ಮಾಡಿಬಿಟ್ಟು ಇನ್ನೇನು ಫೋಟೋಸ್ ತೆಗಿಬೇಕು ಅಂದಾಗ ಡ್ರೆಸ್ ಚೇಂಜ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಹಾಗಾಗಿ ಇವಾಗ ರೆಡಿ ಮಾಡ್ಕೊಂಡು ಬಂದೆ. ಇನ್ನು ಈ ಡ್ರೆಸ್ ಬಂದು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಇದು ಫುಲ್ ಸೆಟ್ ಬಂದಿದೆ, ಹಾಗೆ ಕಡಿಮೆ ರೇಟ್ ಕೂಡ. ನನಗೆ ಅದು ಎಷ್ಟು ಅಮೌಂಟು ಅನ್ನೋದು ಮರ್ತೋಗ್ಬಿಟ್ಟಿದೆ. ಲಿಂಕ್ ಬೇಕಿದ್ದರೆ ನಾನು ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಇದರಲ್ಲಿ ಬೇರೆ ಬೇರೆ ಕಲರ್ಸು ಕೂಡ ಇದೆ, ಹಾಗೆ ಕಡಿಮೆ ರೇಟು ಕೂಡ. ಇನ್ನು ಇವಾಗ ಅಪ್ಪು ಫೋಟೋಸ್ನ ತೆಗಿತಾ ಇದ್ದಾರೆ. ಇಷ್ಟೊತ್ತು ಚೆನ್ನಾಗಿ ನಿದ್ದೆ ಆಗ್ತಾಯಿತ್ತು, ಇವಾಗ ಫೋಟೋ ತೆಗಿಯೋ ಟೈಮ್ಗೆ ಎಚ್ಚರ ಆಗಿಬಿಟ್ಟಿದ್ದು. ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಫಸ್ಟು ತೆಗಿಯೋಣ, ಆಮೇಲೆ ಎದ್ದಿದ್ದು ಬೇಕಾದರೆ ತೆಗೆದ್ರಾಯಿತು ಅಂತ ಹೇಳ್ತಾಯಿದ್ರು. ಯಾಕೆ ಗೊತ್ತಾ, ಮಲಗಿರೋ ಟೈಮಲ್ಲಿ ಮಕ್ಕಳು ಫೋಟೋಸ್ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನಾವು ಹೆಂಗೆ ಮಲಗಿಸಿರ್ತೀವಿ ಹಂಗೆ ಮಲಗಿರ್ತಾರಲ್ವ, ಹಾಗಾಗಿ ಆರಾಮಾಗಿ ಕ್ಲಿಕ್ ಮಾಡ್ಕೊಂಡು ಬಿಡ್ಬೋದು. ಎದ್ದಾಗ ಒದ್ದಾಡ್ತಿರ್ತಾರಲ್ವ, ಆವಾಗ ಹೂವು ಎಲ್ಲನೂ ಕೂಡ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ, ಫೋಟೋಸ್ ಎಲ್ಲ ಚೆನ್ನಾಗಿ ಬರಲ್ಲ ಅಂತ.
ಚೆನ್ನಾಗೈತಮ್ಮ? ಚೆನ್ನಾಗೈತಾ?
ಹ್ಞೂ, ಮುದ್ದು ಟ್ರೈನಿಂಗ್ ತಗೊಳ್ಳೋದೆ ಹಂಗೆ ಮನ್ಗದೆ ಸುಮ್ಮನೆ. ಆಸ್ಪತ್ರೆಲ್ಲ ಟ್ರೈನಿಂಗ್ ತಗೊಂಬಿಟ್ಟದೆ, ಹೊಟ್ಟೆ ಮಗ್ಲಿ ಮನ್ಸೆಲ್ಲ ತಗೊಂಬಿಟ್ಟಾರಲ್ಲ.
ಮಲ್ಕೊಂಡಿದ್ದಾಗ ಹೆಂಗೆ ಬೇಕಾದ್ರೂ ಮಲಗಿಸ್ಬಿಟ್ಟು ತೆಗಿಬೋದು, ಎದ್ದಿದ್ದಾಗಲೇ ಕಷ್ಟ. ಕಣ್ಣು ಬಿಟ್ಟವ್ರ ಮಲ್ಗೋರಪ್ಪು?
ಮಲ್ಗಾರ. ಕಡೆ ನೆರಳು ಓಡಾಡ್ಬೇಡ.
ಹ್ಞೂ, ಆಯಿತು.
ಇನ್ನು ನಾವು ಅಂದ್ಕೊಂಡಂಗೆನೇ ಮಲಗಿದ್ದಾಗ ಇದ್ದಿದ್ದಾಗ ಎಲ್ಲ ಥರ ಫೋಟೋಸ್ ಕೂಡ ತೆಗೆದಿದ್ದಾಯಿತು. ಒಟ್ನಲ್ಲಿ 1 ಮಂತಿನ ಫೋಟೋಶೂಟ್ ಕಂಪ್ಲೀಟಾಗಿ <laughs> ಮುಗೀತು. ಚೆನ್ನಾಗಿತ್ತು ಒಂಥರ. ಕೆಲವೊಂದಿಷ್ಟು ಫೋಟೋಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ವಿಡಿಯೋದಲ್ಲಿ ನಿಮಗೆ ಡಾರ್ಕಾಗಿ ಕಾಣಿಸ್ತಾ ಇರ್ಬೋದು, ಆದರೆ ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವ್ಲಾಗ್ನ ನೋಡಿರ್ತೀರಾ ಅನ್ಕೋತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ?